ಜೈ ಶ್ರೀರಾಮ್. ನಾನು Ajit Boppanalli. ಅಲ್ಲ, ನಮ್ಮ ರಾಜ್ಯದಲ್ಲಿ ನಮ್ಮ home minister ಕೆಲಸ ಮಾಡಬೇಕಾ ಮಾಡಬಾರ್ದಾ? ಅಲ್ಲ, ಈ ಮೀಡಿಯಾದವರು ಜನ ಎಲ್ಲ ಅವರ ಹಿಂದೆ ಅಷ್ಟೊಂದು ಬೆನ್ನು ಬಿದ್ದಿದ್ದೀರಲ್ಲ, ನಿಮ್ಗೊಂದು ಸ್ವಲ್ಪ ಕರುಣೆ, ಮಮಕಾರ, ಅಕ್ಕರೆ ಏನೂ ಇಲ್ವಾ? ಅವರು ಏನು ಅನ್ಬಾರ್ದು ಅಂದ್ಬಿಟ್ಟಿದ್ದಾರೆ. ಈಗ ಏನಪ್ಪ ವಿಚಾರ ಅಂತ ಕೇಳಿದ್ರೆ, ಈ BTM ಲೇಔಟಲ್ಲಿ ಒಬ್ಬಳು ಹುಡುಗಿ ಮೇಲೆ ಈ ಕಿರುಕುಳದ ಒಂದು ಕೇಸಾಗಿದೆ. ಅದು ಗೃಹ ಸಚಿವರ ಗಮನಕ್ಕೂ ಹೋಗಿದೆ. ಸುಮಾರು ವಿಚಾರಗಳು ಅವ್ರಿಗೆ ಗೊತ್ತೇ ಆಗಲ್ಲ. ಹಾಗಾಗಿ ನಾನು ಅವ್ರ ಪರವಾಗಿ ಯಾಕೆ ನಿಂತೆ ಅಂತ ಕೇಳಿದ್ರೆ, ಈ ವಿಚಾರದ ಮಾಹಿತಿ ಅವ್ರಿಗೆ ಇದೆಯಲ್ಲ, ಅದು ತುಂಬ ದೊಡ್ಡ ಮ್ಯಾಟ್ರ್ ಆಗುತ್ತೆ. ಇಲ್ಲ ಅಂದರೆ ಅದಿನ್ನೂ ನಮಗೆ ಮಾಹಿತಿ ಬಂದಿಲ್ಲ, ಕಮಿಷನರ್ ಅವರಿಗೆ ಮಾತಾಡೋಕ್ಕೆ ಹೇಳ್ತೀನಿ, ಮಾಹಿತಿ ಬಂದ ಕೂಡಲೇ ಅದನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನು ತಗೊಳ್ಳೋಕ್ಕೆ ನಾನು ಆದೇಶವನ್ನು ಮಾಡ್ತೀನಿ ಅಂತ ಪರಮೇಶ್ವರ್ ಅವರು ಈ ಹೊಟ್ಟೆ ತುಂಬ ಊಟ ಆದಮೇಲೆ ಯಾರಾದರೂ ಬಂದು ಮಾತಾಡಿಸಿದ್ರೆ ನಿಧಾನಕ್ಕೆ ಮಾತಾಡ್ತಾರಲ್ಲ, ಅಷ್ಟು ನಿಧಾನವಾಗಿ ಮಾತಾಡೋರು ಇವತ್ತು ಪಾಪ ಆ ಹುಡುಗಿ ಮೇಲಿನ ಕಿರುಕುಳ ಕೇಸಿಗೆ ಅಟ್ಲೀಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರು, ಬೆಂಗಳೂರು ಸಿಕ್ಕಾಪಟ್ಟೆ ದೊಡ್ಡ ನಗರ, ಇಂಥ ಹೆರಾಸ್ಮೆಂಟ್ ಕೇಸ್ಗಳು ಅಲ್ಲೊಂದು ಇಲ್ಲೊಂದು ಆಗ್ತಾ ಇರ್ತವೆ, ಕಾಮನ್ ಅನ್ನೋ ಥರದಲ್ಲಿ ಹೇಳಿದ್ರು. ಊರು ಅಂದಮೇಲೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದು ಯಾವುದೋ ಗಾದೆ ಇದೆ, ನಾನು ಉಪೇಂದ್ರನ್ ಥರ ಅದನ್ನು ಬಳಸಿ ಮತ್ತೆ ಕೇಸ್ ಹಾಕ್ಸ್ಕೊಳ್ಳಲ್ಲ. ಈ ಊರಲ್ಲಿ ಕೆಟ್ಟವರು ಒಳ್ಳೆಯವರು ಇಬ್ಬರು ಇರ್ತಾರಲ್ವಾ, ಆ ಒಳ್ಳೆಯವ್ರ ಹತ್ರ ನಿಮ್ಮ ವ್ಯವಹಾರ ಇರೋದಿಲ್ಲ. ಯಾಕೆಂದರೆ ಆ ಒಳ್ಳೆಯವರು ಅವರಿಗೆ ಯಾರಿಗೂ ಹಾನಿ ಮಾಡದಂತೆ ಬದುಕಿ ಬಾಳ್ಕೊಂಡು ಹೋಗ್ತಾರೆ, ನಿಮಗೆ ತಲೆನೋವು ಇರೋದಿಲ್ಲ. ಆದರೆ ಈ ಕೆಟ್ಟವರು ಇರ್ತಾರಲ್ಲ, ಕಿರುಕುಳ ಕೊಡೋರು, ದರೋಡೆ ಮಾಡೋರು, crime ಮಾಡೋರು, ಈ ಕಳ್ತನ, ಕೊಲೆ, ಸುಲಿಗೆ ಇಂಥದ್ದೆಲ್ಲ ಮಾಡೋರು ಇರ್ತಾರಲ್ಲ, ಅದೇ ಕೆಟ್ಟವರು, ಅಪರಾಧಿಗಳು, ಇಂಥವ್ರ ಹತ್ರ ನಿಮ್ಮ ಬಿಸ್ನೆಸ್ ಇರುತ್ತೆ. ಬಿಸ್ನೆಸ್ ಏನಪ್ಪ ಅಂತ ಕೇಳಿದ್ರೆ, ಅವರು ಮಾಡಿರುವ ಅಪರಾಧವನ್ನ ಸಾಬೀತು ಮಾಡಬೇಕು ಹಾಗೂ ಕಠಿಣ ಶಿಕ್ಷೆ, ಅದೇ ನಿಮ್ಮ ಬಾಯಲ್ಲಿ ಅವಾಗ ಅವಾಗ ಬರುತ್ತಲ್ಲ ಕಠಿಣ ಕ್ರಮ, ಕಠಿಣ ಶಿಕ್ಷೆಯನ್ನ ಅವರಿಗೆ ಕೊಡಿಸ್ಬೇಕಾಗುತ್ತೆ. ನಿಮ್ಮ ಈ ಬೇಜವಾಬ್ದಾರಿಯ ಹೇಳಿಕೆಗಳು, ಉಡಾಫೆಯ ಮಾತುಗಳು, ಈ ಬೆಂಗಳೂರು ಅನ್ನೋದು ಯಾರಿಗೂ, ವಿಶೇಷವಾಗಿ ಮಹಿಳೆಯರಿಗೆ ಸೇಫ್ ಅಲ್ಲ. ಈ ಕಿರುಕುಳ ಆದರೆ, ಅತ್ಯಾಚಾರ ಆದರೆ, ಇನ್ನೇನೋ ಆದರೆ, ಇದೊಂದು ದೊಡ್ಡ ಸಿಟಿ ರೀ, ಅವಾಗ ಅಲ್ಲೊಂದು ಇಲ್ಲೊಂದು ಆಗ್ತಾ ಇರುತ್ತೆ ಅನ್ನೋ ಅರ್ಥದಲ್ಲಿ ಮಾತಾಡ್ತೀರಾ ಅಂದರೆ ಏನರ್ಥ? ಇಲ್ಲ, ಇಂಥದ್ದೊಂದು ಘಟನೆ ನನ್ನ ಗಮನಕ್ಕೆ ಬಂದಿದೆ, ನಾನು police ಉನ್ನತ ಅಧಿಕಾರಿಗಳಿಗೆ ಇಮ್ಮಿಡಿಯೇಟು ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ, ಅಪರಾಧಿಯನ್ನ ಕಂಡುಹಿಡೀರಿ, ತಕ್ಕ ಶಿಕ್ಷೆಯನ್ನು ಕೊಡೋಣ, ಆ ಶಿಕ್ಷೆ ಹೇಗಿರ್ಬೇಕಂದ್ರೆ ಇನ್ನೊಂದು ದಿವಸ ಅಪರಾಧ ಮಾಡೋನಿಗೆ ಪಾಠವಾಗಬೇಕು ಅನ್ನೋ ಮಾತು ಒಂದು ದಿವಸಕ್ಕಾದರೂ ನಿಮ್ಮ ಬಾಯಲ್ಲಿ ಬರುತ್ತೇನ್ರಿ?
ಅದು ಏನು ಅಂತ ಆ ಹೈಕಮಾಂಡು ಯಾರೂ ಸಿಗದೆ ನಿಮ್ಮನ್ನ home minister ಮಾಡಿದಾರೋ ದೇವರಾಣೆ ಅರ್ಥ ಆಗ್ತಾ ಇಲ್ಲ. ಒಂದು ರಾಜ್ಯ ಅಂದಮೇಲೆ ಅಲ್ಲಿ ಅಪರಾಧಗಳು ಕಾಮನ್ನೇ, ಅದು ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಅಪರಾಧಗಳು ಆಗೇ ಆಗ್ತವೆ. ಆದರೆ ಅಪರಾಧಗಳು ಆದ ನಂತರ ಅಲ್ಲಿಯ home minister ಹಾಗೂ ಅಲ್ಲಿನ home minister ಪೊಲೀಸರಿಗೆ ಕೊಡುವ ಈ ಆದೇಶ ಇದೆಯಲ್ಲ, ಅದು ಹೇಗಿರುತ್ತೆ ಹಾಗೂ ಅಪರಾಧಿಗಳಿಗೆ ಸಿಕ್ಕ ಶಿಕ್ಷೆ ಎಷ್ಟರ ಮಟ್ಟಿಗಿರುತ್ತೆ ಅನ್ನೋದ್ರ ಮೇಲೆ ಆ ರಾಜ್ಯದ crime ರೇಟ್ ಏರಿಕೆ ಇಳಿಕೆ ಆಗ್ತಾ ಬರುತ್ತೆ. ನಿಮಗೆ ಉತ್ತರ ಪ್ರದೇಶ ಗೊತ್ತಲ್ವಾ? ಅದಂತೂ ಒಂದು ಕಾಲದಲ್ಲಿ ಗೂಂಡಾ ರಾಜ್ಯ ಅಂತ ಕರೀತಾ ಇದ್ರು. ಮಾಫಿಯಾ ಡಾನ್ಗಳು, ಅಬ್ಬಬ್ಬಬ್ಬಬ್ಬ ಡ್ರಗ್ ಡೀಲರ್ಗಳು ನೋಡಬೇಕು. ಮಿರ್ಜಾಪುರ್ ಅಂತ ಒಂದು ವೆಬ್ ಸೀರೀಸ್ ಬಂತಲ್ಲ, ನಾನು ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ ಹೋದಾಗ ಅಲ್ಲಿ ಒಬ್ಬರನ್ನೇ ಕೇಳಿದ್ದೆ, ಮಿರ್ಜಾಪುರ್ ಅಂತ ಬೋರ್ಡ್ ನೋಡಿದಾಗ ಇದು ರಿಯಲ್ ಏನ್ರಿ, ವೆಬ್ ಸೀರೀಸಲ್ಲಿ ತೋರಿಸ್ದಂಗೆ ಇತ್ತೇನ್ರಿ ಅಂದರೆ ವೆಬ್ ಸೀರೀಸಲ್ಲಿ ಅರ್ಧ ಕೂಡ ತೋರಿಸಿಲ್ಲ ಅಂತ ಹೇಳಿದರು. ಅಷ್ಟು ಕ್ರೂರವಾಗಿ ಬರ್ಬರವಾಗಿತ್ತು, ಅಷ್ಟು ರಾಂಗ್ ಆಗಿ ಅಂದರೆ ಕ್ರೈಮ್ಗಳನ್ನು ಮಾಡಿಕೊಂಡು ಅಲ್ಲಿನ ಜನ ಅವರ ದಂಧೆಯನ್ನು ಮಾಡ್ತಾ ಇದ್ರು. ಬಟ್ ಯೋಗಿ ಆದಿತ್ಯನಾಥ್ ಅವರು ಬಂದ ಮೇಲೆ ಮಾಫಿಯಾ ಡಾನ್ಗಳನ್ನು ಮಣ್ಣಲ್ಲಿ ಹೂತಾಕ್ತೀನಿ ಅಂತ ಮಾತನ್ನ ಕೊಟ್ಟಿದ್ರು. ಅದರಂತೆ ಒಂದೊಂದು ತಲೆಗಳು ಬೀಳ್ತಾ ಹೋಯ್ತು. ಅದಾದ್ಮೇಲೆ ಈಗ UPಯಲ್ಲಿ crime ರೇಟ್ ಗ್ರ್ಯಾಜುವಲಿ ಕಮ್ಮಿ ಆಗ್ತಾ ಇದೆ. ಅಪರಾಧವನ್ನ ಮಾಡಬೇಕು ಅಂತ ತಲೆಗೆ ಬರುತ್ತಲ್ಲ, ಆಗ ಯೋಗಿಜಿಯವರು ಕೊಟ್ಟ ಶಿಕ್ಷೆ ಒಂದು ನೆನಪಾಗ್ತಾ ಇದೆ. ಸೇಮ್ ಗುಜರಾತಲ್ಲೂ ಕೂಡ, ಆಸಾಮಲ್ಲೂ ಕೂಡ crime ಮಾಡಿ ನೋಡಿ, ಸಿಕ್ಕಾಕೊಂಡ್ರೆ ಮುಗೀತು. ನಿಮ್ಮನ್ನ ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿಯನ್ನ, ನಿಮ್ಮ ಖಾನ್ದಾನನ್ನ ಬೀದಿಗೆ ತರ್ತಾರೆ. ಹೆಂಗೆ ಅಂತ ಕೇಳಿ. ಇವಾಗ ನೀವು ಅಪರಾಧಿ ಅಂತ ಪ್ರೂವ್ ಆಯಿತು, ನಿಮ್ಮದೇ ತಪ್ಪು ಅಂತ ಸಾಬೀತಾಯಿತು, ನಿಮ್ದೊಂದು ಮನೆ ಅಂತ ಕಟ್ಕೊಂಡಿರ್ತೀರಲ್ಲ, ಆ ಮನೆದು ಸರ್ವೆ ರಿಪೋರ್ಟ್ ಎಲ್ಲ ಗೌರ್ಮೆಂಟ್ ಹತ್ರ ಇರುತ್ತಲ್ಲ, ಅದು ಸಕ್ರಮನ ಅಥವಾ ಅಕ್ರಮನ, ಅಂದರೆ ಜಾಗ ಅಕ್ರಮನೋ ಸಕ್ರಮನೋ ಅಂತ ಗೊತ್ತಾಗಕ್ಕೆ ಗೌರ್ಮೆಂಟಿಗೆ 2 ನಿಮಿಷ ಸಾಕು. ಎಲ್ಲವೂ ಈಗ ಡಿಜಿಟಲ್ ಇಂಡಿಯಾ ಆಗಿದ್ದಕ್ಕೆ ಹಿಂಗೆ ಕ್ಲಿಕ್ಕಲ್ಲಿ ಎಲ್ಲ ಸಿಗುತ್ತೆ. ಅದಾಗ್ತಾ ಇದ್ದಂಗೆ ಏನಾಗುತ್ತೆ, ಮನೆಗೆ ನೋಟಿಸ್ ಬರುತ್ತೆ, ಆಲ್ರೆಡಿ ಮಗ ಅರೆಸ್ಟ್ ಆಗಿದ್ದಾನೆ ಅಥವಾ ಇಂಥ ಕ್ರೈಮಲ್ಲಿ ಲ್ಯಾಕ್ ಆಗಿದ್ದಾನೆ ಅನ್ನೋ ಟೆನ್ಷನಲ್ಲಿ ಇರ್ತಾರೆ. ಆ ನೋಟಿಸಿಗೆ ಉತ್ತರ ಕೊಡೋಕ್ಕೆ ಬರೋಲ್ಲ. ಆ ನೋಟಿಸಿಗೆ ಉತ್ತರ ಕೊಡುವಷ್ಟು ವಿದ್ಯಾರ್ಹತೆಗಳು ಇದ್ದ ಮನೆಯಲ್ಲಿ ಕ್ರೈಮ್ಗಳು ಕಮ್ಮಿ ಇರುತ್ತೆ. ಅಂಥವ್ರು ಮಾಡಿದ್ರೆ ದೊಡ್ಡ ದೊಡ್ಡ ಕ್ರೈಮ್ಗಳನ್ನೇ ಮಾಡ್ತಾರೆ. ಆ ನೋಟಿಸು ಉತ್ತರ ಕೊಡೋದ್ರೊಳಗೆ ಮನೆ ಹತ್ರ ಬುಲ್ಡೋಸರ್ ಬಂದಿರುತ್ತೆ. ಸೊ ನೀವು ಮಾಡಿರೋ ತಪ್ಪಿಗೆ ಯಾವುದೇ ತಪ್ಪು ಮಾಡದ ಅಮಾಯಕ ಅಪ್ಪ, ಅಮ್ಮ, ಅಕ್ಕ, ತಂಗಿ, ತಮ್ಮ ಯಾರೇ ಇದ್ದಲ್ಲಿ ಕೂಡ ಅವರ ಮನೆ ಉಡಿಸಾಗುತ್ತೆ. ಬೀದಿಲಿ ಬಂದು ಮಲ್ಕೊಳಕ್ಕಾಗುತ್ತಾ? ನೆಂಟ್ರ ಮನೆ ಇಷ್ಟ್ರ ಮನೇಲಿ 4 ದಿವಸ ಇರ್ಬೋದಾ? 5ನೇ ದಿವಸ ಮನೇಲಿ ಬಿಟ್ಕೋತಾರ? ಆಲ್ರೆಡಿ ನೀವೇ ದೊಡ್ಡ ಲಫಡ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಿಮ್ಮ ಮನೆಯವ್ರನ್ನ ಹತ್ರ ಬಿಟ್ಕೊಂಡ್ರೆ ಅವ್ರ ಹೆಸರು ಅಂತ ತಿಳಿದಿರುತ್ತೆ. ಹೀಗಾಗಿ ಯಾರು ಕೂಡ ನಿಮ್ಮನ್ನ ನಿಮ್ಮ ಮನೆಯವ್ರನ್ನ ಮೂಸೋದಿಲ್ಲ. ಸೊ ಅಲ್ಲಿಗೆ ನಾಳೆ ಯಾವುದೋ ಒಂದು ಹೊಸ ತಪ್ಪು ಮಾಡಬೇಕು ಅನ್ನೋ ಹೊಸಬ ಬರ್ತಾನಲ್ಲ, ಅವನು ಕೊಟ್ಟ ಶಿಕ್ಷೆಯನ್ನ ನೆನಪು ಮಾಡಿಕೊಂಡು ಆ ತಪ್ಪನ್ನ ಮಾಡಬಾರದು ಅಂತ ಅಮೀಕ್ಕಂಡು ಕೂತ್ಕೋತಾನೆ. ಅದು ಈ ಪ್ರತಿಕ್ರಿಯೆ ಅಂತ ಹೇಳ್ತಾರಲ್ಲ, ಈ ಒಂದು ಪ್ರಚೋದನೆ ಸರ್ಕಾರದ ಕಡೆಯಿಂದ ಬಂದಿದ್ದು ಪ್ರತಿಕ್ರಿಯೆ. ಆ ಪ್ರತಿಕ್ರಿಯೆ ಗಟ್ಟಿಯಾಗಿಲ್ಲ ಅಂದರೆ ಇಂಥ ಘಟನೆಗಳು ಆಗ್ತಾ ಇರ್ತವೆ. ಇಂಥ ಘಟನೆಗಳು ಆದಾಗ ಪ್ರತಿಕ್ರಿಯೆ ಕೊಡೋಕೆ ಗಟ್ಟಿತನ ಇಲ್ಲ ಅಂದಾಗ ಇಂಥ ಬೇಜವಾಬ್ದಾರಿ ಹೇಳಿಕೆಗಳು ಬರ್ತಾ ಇರ್ತವೆ. ನಿಮ್ಮನ್ನ home minister ಆಗಿ ಪಡೋದಲ್ಲ, ಕನ್ನಡಿಗರೇ ಧನ್ಯ. ನಮ್ಮ ಕರ್ನಾಟಕದಲ್ಲಿ ಈ ಕಠಿಣ ಕ್ರಮ ಅನ್ನೋದನ್ನ ಇಬ್ಬರು ತುಂಬಾನೇ ಯೂಸ್ ಮಾಡಿದ್ದಾರೆ. ಒಬ್ಬರು basavaraj bommai ಅವರು, ಇನ್ನೊಬ್ರು ನಮ್ಮ g parameshwar ಅವರೇ. ಆ ಕಠಿಣ ಕ್ರಮ ಹೇಗಿರುತ್ತೆ ಅಂದರೆ ಇನ್ನೂ ಕೂಡ ಯಾರೂ ನೋಡಿಲ್ಲ. ಇದೇ ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆ ಆಗ್ತಾ ಇತ್ತು. ಹಿಂದೂಗಳು ತುಂಬ ಸಂಭ್ರಮದಿಂದ ಗಣೇಶ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರು. ವಿಸರ್ಜನೆ ಕಾರ್ಯಕ್ರಮ, ಕಲ್ಲು ತೂರಾಟ ಆಯಿತು, ಪೆಟ್ರೋಲ್ ಬಾಂಬ್ ಆಯಿತು. ಮುಸ್ಲಿಮರು ಎಸೆದ ಕಲ್ಲುಗಳಿಗೆ ಹಿಂದೂಗಳ ತಲೆ ಓಪನ್ ಆಯಿತು, ರಕ್ತ ಸೋರ್ತು. ಹಿಂದೂಗಳ ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಬೆಂಕಿ ಹಚ್ಚಲಾಯಿತು. ಎಲ್ಲವನ್ನ ಸಿಕ್ಕಿದ್ದನ್ನೆಲ್ಲ ಧ್ವಂಸ ಮಾಡಲಾಯಿತು. ಅದಾದಮೇಲೆ g parameshwar ಅವರು ಕಠಿಣ ಕ್ರಮದ ಭರವಸೆಯನ್ನ ನೀಡಿದರು. ಇವರು ಪಾಪ ಹಿಂದೂನೇ, ಅಲ್ಲಿ ಪಾಪ ಹಿಂದೂಗಳೇ ನೋವನ್ನು ತಿಂದಿದ್ದು, ಇವಾಗ ಕಠಿಣ ಕ್ರಮ ತಗೋತಾರೆ, ಅವರ ಕೈಯಲ್ಲಿರುವ ಕಾನೂನು ಅಸ್ತ್ರವನ್ನು ಬಳಸ್ಕೊಂಡು ಆ ಪುಂಡ ಪೋಖರಿಗಳಿಗೆ ಪಾಠವನ್ನ ಕಲಿಸ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ಆದರೆ ನಾಗಮಂಗಲ ಗಲಭೆ ವಿಚಾರದಲ್ಲಿ ಮೊದಲ 20ರಿಂದ 23 FIR ದಾಖಲಾಗಿದ್ದು ಹಿಂದೂ ಯುವಕರ ಮೇಲೆ. ಇದು ಯಾವ ನ್ಯಾಯ? ಇದು ಯಾವ ಆ್ಯಂಗಲಿಂದ ಕಠಿಣ ಕ್ರಮ? ಯಾರಿಗಾದ್ರೂ ಗೊತ್ತಾ? ಖಂಡಿತ ಗೊತ್ತಿಲ್ಲ. ಇನ್ನು ಈ ಕಿರುಕುಳದ ಬಗ್ಗೆ ಹೇಳಿದ್ರಲ್ಲ, ಅದು ನನಗೆ ಹೆಚ್ಚೇನು ಶಾಕ್ ಆಗಲೇ ಇಲ್ಲ. ಯಾಕೆಂದರೆ ಹುಬ್ಬಳ್ಳಿಯಲ್ಲಿ ಇದೇ Congress ಪಕ್ಷದ ಕಾರ್ಪೊರೇಟರ್ ಮಗಳು ನೇಹಾ ಹಿರೇಮಠ್ ಅನ್ನೋ ಒಬ್ಬ ವಿದ್ಯಾರ್ಥಿನಿಯನ್ನ ಕಾಲೇಜ್ ಕ್ಯಾಂಪಸ್ಗೆ ನುಗ್ಗಿ ಒಬ್ಬ ಮುಸ್ಲಿಂ ಹುಡುಗ ಚೂರಿಯನ್ನ ಚುಚ್ಚಿ ಹತ್ಯೆಯನ್ನ ಮಾಡಿದ್ದ. ಅದರ ತನಿಖೆ ಆಗೋಕ್ಕಿಂತ ಮುಂಚೆನೆ ಇವರು ಮಾಧ್ಯಮಗಳ ಮುಂದೆ ಬಂದಿದ್ರು. ಅದೊಂದು ಅಫೇರ್ ಕೇಸ್ ಅಂತೆ, ಅವರಿಬ್ಬರ ಮಧ್ಯ ಏನೋ ಸಂಬಂಧ ಇತ್ತಂತೆ, ಪ್ರೀತಿ ಪ್ರೇಮ ಪ್ರಣಯ ಇನ್ನೇನೋ ಅನ್ನೋ ಅರ್ಥದಲ್ಲಿ ಮಾತಾಡ್ಬಿಟ್ರು. ಅರೆ, ಅವರಿಬ್ಬರ ಮಧ್ಯ ಲವ್ ಇದ್ರು ಕೂಡ ಅವನು ಮಾಡಿದ ಕೊಲೆ ತಪ್ಪು ಅನ್ನೋ ಒಂದು ಮಾತು ಬರಲಿಲ್ಲ. ಹಾಗೆ ಅವನು ಅರೆಸ್ಟನ್ನು ಹುಬ್ಳಿ ಪೊಲೀಸರು ಆದಷ್ಟು ಬೇಗ ಮಾಡ್ತಾರೆ. ಅವನಿಗೆ ಅವನ ಮನೆಗೆ ಭದ್ರತೆಯನ್ನು ಕೊಡಲಾಗುತ್ತೆ. ಇದು ಯಾವ ಸೀಮೆ ಕಠಿಣ ಕ್ರಮ? crime ಮಾಡಿದವರಿಗೆ ನಮ್ಮ ಸಮಾಜದಲ್ಲಿ ಭದ್ರತೆಯನ್ನು ಕೊಡುವುದು ಇದು ಯಾವ ನ್ಯಾಯ? ಅಲ್ಲ, ಒಂದು ಲಾಜಿಕ್ ಬೇಡವಾ? ಇನ್ನೊಂದು ದೊಡ್ಡ ಕಾಮಿಡಿ ಅಂದರೆ, ಈ ಕರ್ನಾಟಕಕ್ಕೆ ಅಥವಾ ಭಾರತಕ್ಕೆ ಕೂಡ ಎಲ್ಲ ಮಾಹಿತಿ ಹೋಗಿರುತ್ತೆ, ಯಾವುದೋ ಒಂದು ಕರ್ನಾಟಕದಲ್ಲಿ ಆದ ಅಪರಾಧಗಳಿಗೆ ಸಂಬಂಧಿಸಿದ ಒಂದು ಸುದ್ದಿಯ ಬಗ್ಗೆ. ಆದರೆ ಅವ್ರಿಗೆ ಮಾತ್ರ ಮಾಹಿತಿನೇ ಇರಲ್ಲ. ನಮಗಿನ್ನೂ ಮಾಹಿತಿ ಬಂದಿಲ್ಲ, ಮಾಹಿತಿ ಬಂದಮೇಲೆ ಎಲ್ಲವನ್ನ ಹೇಳ್ತೀನಿ, ಈ ಥರ ಉಡಾಫೆಯ ಮಾತನಾಡ್ತಾರೆ. ಹಾಗಾದರೆ ಅವರು ಕ್ಯಾಮ್ರಾ ಮುಂದೆ ಮತ್ತೆ ಮೈಕ್ ಮುಂದೆ ಬರದೇ ಇದ್ದಾಗ ಸಿದ್ದರಾಮಯ್ಯನವ್ರಿಗಿಂತ ಜಾಸ್ತಿ ಏನಾದರೂ ನಿದ್ದೆ ಮಾಡ್ತಾರಾ? ಇದನ್ನ ಅವರೇ ಹೇಳಬೇಕಾಗುತ್ತೆ. ಯಾವ ಮಾಹಿತಿಯನ್ನು ಕೊಡದೆ ಪೊಲೀಸರು ಅವ್ರ ಪಾಡಿಗೆ ಅವರು, police ಮೇಲಾಧಿಕಾರಿಗಳು ಅವ್ರಿಗೆ ಇಷ್ಟಕ್ಕೆ ಬಂದಂಗೆ ಅವರು ಈ ತನಿಖೆ ಮಾಡಿಕೊಂಡು ಹೋಗ್ತಾರಾ? ಖಂಡಿತ ಇಲ್ಲ ಅನ್ಸುತ್ತೆ. ಇವ್ರಿಗೇನಾದರೂ ನಿದ್ದೆ ಕಾಯಿಲೆ ಇದೆಯಾ, ಅಥವಾ ಮರುವಿನ ಕಾಯಿಲೆ ಇದೆಯಾ, ಅಥವಾ ಅವ್ರು ಇರೋದೇ ಹೀಗ?
ಅದು ಯಾವ ಆಧಾರದ ಮೇಲೆ ಜನ ಆಯ್ಕೆ ಮಾಡ್ತಾರೋ? ಆಯಿತು, ಜನ ಹೆಂಗೋ ಆಯ್ಕೆ ಮಾಡಿದ್ರು, ಇವರನ್ನ ಗೃಹ ಮಂತ್ರಿ, ಹೋಮ್ ಮಿನಿಸ್ಟ್ರು, ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡ್ತಾರೆ, ಇವರನ್ನೇ home minister ಮಾಡ್ಬೇಕಂತ ಇಲ್ಲಿ CM DCM ಇವರು ಹೆಸರು ಬರೆದು ಹೈಕಮಾಂಡಿಗೆ ಕಳಿಸ್ತಾರೆ. ಅಲ್ಲಿ ಬೇರೆ ನಮ್ಮ ಕರ್ನಾಟಕದ ಒಂದು ದೈತ್ಯ ಪ್ರತಿಭೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, ಅವರು ಅಮ್ಮ ಮಗಂಗೆ ಒಪ್ಪಿಸ್ತಾರೆ, ಸಿಗ್ನೇಚರ್ ಹಾಕಿಸಿ ಇಲ್ಲಿ ಬಂದು ಇವರು ಗೃಹ ಮಂತ್ರಿ ಆಗ್ತಾರೆ. ಆಮೇಲೆ ಕರ್ನಾಟಕದಲ್ಲಿ ಏನಾದರೂ ಅಪರಾಧಗಳು ಆದರೆ, ಇದು ದೊಡ್ಡ ರಾಜ್ಯ ರೀ, ಇಂಥವೆಲ್ಲ ಆಗ್ತಾ ಇರ್ತವೆ ಸರ್. ಬೆಂಗಳೂರಲ್ಲಿ ರೇಪ್ ಅಟೆಂಪ್ಟ್ ಆಗಿದೆ, ಕಿರುಕುಳ ಆಗಿದೆ, Bengaluru ಎಷ್ಟು ದೊಡ್ಡ ಸಿಟಿ, ಇಲ್ಲಿ ಇಂಥವೆಲ್ಲ ಕಾಮನ್ನು ಇಂಥ ಮಾತಾಡ್ಕೊಂಡಿರ್ತಾರೆ. ಈ ಹಣೆ ಬರಕ್ಕೆ ಇವರು ಕನ್ನಡಿಗರ ಗೃಹ ಮಂತ್ರಿಗಳು, home minister. Better home minister ಅಂದರೆ ಒಂದು ಕೆಲಸ ಮಾಡಿ ಸರ್, ನಿಮ್ಮ ಕೈಯಲ್ಲಿ ಆಗಲ್ಲ, ಇದು ಬೆಂಗಳೂರೇ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬೆಂಗಳೂರು ಮಾತ್ರ ಕರ್ನಾಟಕ ಅಲ್ಲ, ಬೆಂಗಳೂರು ಕರ್ನಾಟಕದ ರಾಜಧಾನಿ ಮಾತ್ರ. ಕರ್ನಾಟಕ ಅಂದರೆ ತುಂಬ ದೊಡ್ಡದಾಗಿದೆ, ಆ ದೊಡ್ಡ ಕರ್ನಾಟಕಕ್ಕೂ ಕೂಡ ನಮ್ಮ ಹಣೆ ಬರಕ್ಕೆ ನೀವೇ ಗೃಹ ಮಂತ್ರಿಗಳು. ನಿಮಗೆ ಬೆಂಗಳೂರೇ ಇಷ್ಟೊಂದು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂದರೆ ಮೈಸೂರು, ಮಂಡ್ಯ, ತುಮಕೂರು ಹೀಗೆ ಸಿಕ್ಕಾಪಟ್ಟೆ ಜಿಲ್ಲೆಗಳಿದ್ದಾವೆ, ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದು ಕೆಲಸ ಮಾಡಿ, home minister ಅಲ್ವಾ, ಆ ಹೋಮ್ ಮಿನಿಸ್ಟ್ರಲ್ಲಿ ಹೋಮ್ ಅನ್ನೋದನ್ನು ತಗೊಳ್ಳಿ. ಹೋಮ್ ತಗೊಂಡು ನಿಮ್ಮ ಹೋಮ್ ಎಲ್ಲಿದೆಯೋ ಅಲ್ಲಿ ಹೋಗ್ಬಿಡಿ. ಅಯ್ಯಯ್ಯೋ ಇಷ್ಟು ದೊಡ್ಡದಾಗಿದೆ ಸಿಟಿ, ಇದೆಲ್ಲ ಕಾಮನ್ ರೀ ಅಂತ ನಿಮ್ಮ ಕೈಲಿ ಆಗಲ್ಲ, ನನ್ನ ಕೈಲಿ ಕಿಸಿಯೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋಕ್ಕಾಗಲ್ಲ, ಆಯಿತು ಅಲ್ಲೊಂದು ಇಲ್ಲೊಂದು ಆಗೇ ಬಿಡ್ತು, ಅದಕ್ಕೆ ತಕ್ಕುದಾದ ಶಿಕ್ಷೆಯನ್ನು ಕೊಡಿಸ್ತೀನಿ ಅನ್ನೋ ಒಂದು ಮಾತು ಬಾಯಲ್ಲಿ ಬರಲ್ಲ ಅಂದರೆ ನಿಮ್ಗೆ ಯಾಕೆ? ಒಂದು ಕಿಸಿಬೇಕು, ಇಲ್ಲ ಕಿಸಿಯೋಕ್ಕಾಗಲ್ಲ ಅಂತ ಹೇಳಬೇಕು, ಅಥವಾ ಇಂಥವರು ನನ್ನ ಪರವಾಗಿ ಕಿಸಿಯಬಹುದು ಅಂತ ನಿಮ್ಮ ಮೇಲ್ಗಡೆ ಇರ್ತಾರಲ್ಲ ನಾಯಕರು, ಹಿರಿಯ ನಾಯಕರು, ಅವರಿಗೆ ಒಂದು ಮಾಹಿತಿ ಅಥವಾ ಒಂದು ಸಲಹೆಯನ್ನು ಕೊಟ್ಟು ಹೋಮ್ ಕಡೆ ಹೋಗ್ತಾ ಇರಬೇಕು. ಏನಂತೀರಾ? ಜೈ ಶ್ರೀರಾಮ್.